ಮಕ್ಕಳೇ, ಇಂದು ನಾವು 2ನೇ ತರಗತಿಯ ಒಂದು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತಹ ಒಂದು ಅಭ್ಯಾಸದ ಹಾಳೆಯನ್ನು ನೋಡೋಣ. ಈಗಾಗಲೇ ನೀವು ಹಿಂದಿನ ಅವಧಿಯಲ್ಲಿ ನೀವು ಅಡ್ಡಕಂಬಗಳಲ್ಲಿ ಹಾಗೂ ಅಡ್ಡಕಂಬ ಮತ್ತು ಒಂದು ಕಂಬ ಸಾಲುಗಳಲ್ಲಿ ಯಾವ ರೀತಿಯಾಗಿ ಸಂಕಲನ ಮಾಡೋದನ್ನು, ಅಂದರೆ ಕೂಡಿಸುವುದನ್ನು ನೀವು ಈಗಾಗಲೇ ಲೆಕ್ಕಗಳನ್ನು ಕಲಿತಿದ್ದೀರಿ. ಇಂದು ನಾವು ಸಂಖ್ಯಾ ರೇಖೆಯನ್ನು ಬಳಸಿ ಯಾವ ರೀತಿಯಾಗಿ ಸಂಕಲನ ಮಾಡೋದನ್ನು ನೋಡೋಣ. ಸರಳ ರೇಖೆಯ ಮೇಲೆ ಸಂಖ್ಯೆಗಳನ್ನು ಗುರುತಿಸಿ ಸಂಕಲನ ಮತ್ತು ವ್ಯವಕಲನ ಮಾಡುವ ಒಂದು ವಿಧಾನಕ್ಕೆ ನಾವು ಏನಂತೀವಿ? ಸಂಖ್ಯಾ ರೇಖೆ ಎಂದು ಕರೆಯುತ್ತೀವಿ. ಹಾಗಾದರೆ ಇಂದು ನಾವು ಸಂಖ್ಯಾ ರೇಖೆಯನ್ನು ಬಳಸಿ ಯಾವ ರೀತಿಯಾಗಿ ಸಂಕಲನ ಮಾಡೋದನ್ನು ನೋಡೋಣ. ಮೊದಲನೇದಾಗಿ ನೋಡ್ರಿ, 2 ಅಧಿಕ 6, 2 + 6 = ಎಷ್ಟಾಗುತ್ತೆ ನೋಡೋಣ. ಈ ರೀತಿಯಾಗಿ ನೀವು 0ಯಿಂದ ಒಂದೇ ಅಳತೆಯಲ್ಲಿ ಏನು ಮಾಡಬೇಕು, ನೀವು ಒಂದು 15ರವರೆಗೆ ಗೆರೆ ಎಳೆದು ಈ ರೀತಿ ಸಂಖ್ಯೆಯನ್ನು ನೀವು ಬರೆದುಕೊಳ್ಳೋದು. ಬರೆದುಕೊಂಡು ನೋಡ್ರಿಲೆ, ಈ ಮೊದಲನೇದಾಗಿ 2 + 6 ಅಂತಿದೆ. 0ಯಿಂದ ನೀವೇನು ಮಾಡಬೇಕು, ಇಲ್ಲಿ ಮೊದಲನೇದಾಗಿ 2 ಇದೆ ಅಂದಮೇಲೆ ನೀವು 0ಯಿಂದ ಈ ರೀತಿ 2ಕ್ಕೆ ಈ ರೀತಿಯಾಗಿ ನೀವು ಎಳೆದುಕೊಳ್ಳಬೇಕು. ಅದೇ ರೀತಿಯಾಗಿ ಅದಿ 6 ಇದೆ. 6 ಇದೆ ಅಂದಮೇಲೆ ಈ ಒಂದು ಸಂಖ್ಯೆಯನ್ನು ಬಿಟ್ಟು ಮುಂದಿನ ಸಂಖ್ಯೆಯನ್ನು ನೋಡ್ರಿಲೆ, 1 2 3 4 5 6, ಇಲ್ಲಿ 6 ಆಗುತ್ತದೆ. ಈ 2ರಿಂದ ಮತ್ತೆ ಏನು ಮಾಡಬೇಕು, ಈ ರೀತಿಯಾಗಿ 6 ಅಂದಮೇಲೆ ಈ ರೀತಿಯಾಗಿ ಇಡಬೇಕು. ಹಾಗಾದರೆ ಇಲ್ಲಿ ಎಲ್ಲಿಗೆ ಬಂತಿದ್ದು ಗೆರೆ? 8ಕ್ಕೆ ಬಂತು. ಹಾಗಾದರೆ 2 + 6 = ಎಷ್ಟಾಗುತ್ತದೆ? 2 ಅಧಿಕ 6 8. ಉತ್ತರ ಎಷ್ಟು? 8. ಅದೇ ರೀತಿ ಮುಂದಿನ ನೋಡ್ರಿ, 6 + 4 = ಎಷ್ಟು? 6 ಅಧಿಕ 4 ಎಷ್ಟು ಬರ್ತದೆ ಉತ್ತರ ನೋಡ್ರಿ. ಮೊದಲನೇದು ಎಷ್ಟಿದೆ? 6 ಇದೆ. 0ಯಿಂದ ಹಾಗಾದರೆ 6ಕ್ಕೆ ಬರೋಣ. 0 1 2 3 4 5 6, ಈ ರೀತಿಗೆ 6ಕ್ಕೆ ಬಂದ್ವಿ. ಈ ರೀತಿ ಗೆರೆಯನ್ನು ಎಳೆದುಕೊಳ್ಳಬೇಕು.
ಅದೇ ರೀತಿಯಾಗಿ ಅದಕ್ಕೆ ನಾಲ್ಕಿದೆ. ನಾಲ್ಕಿದೆ ಅಂದಮೇಲೆ ನೋಡ್ರಿಲೆ, 1, 2, 3, 4. ಎಷ್ಟು? 4. ಈ ರೀತಿಯ ಗೆರೆಯನ್ನು ಎಳೆದುಕೊಳ್ಳಬೇಕು. ನೋಡ್ರಿಲೆ, ಎಷ್ಟು ಎಲ್ಲಿಗೆ ಬಂತಾಗಾದರೆ 10ಕ್ಕೆ ಬಂತಲ್ಲ. ಅದು ಇಲ್ಲಿ ಏನು ಮಾಡಬೇಕು ನಾವು? 10ನ್ನು ಬರೆಯಬೇಕು. ಹಾಗಾದರೆ 6 ಅಧಿಕ 4 is equal to ಎಷ್ಟಾಯಿತು? 10 ಉತ್ತರ ಬಂತು. ನೋಡ್ರಿ, ಮುಂದಿನ ನೋಡ್ರಿ, ಈಗ ಮೂರನೇದಾಗಿ 4 ಅಧಿಕ 4 ಎಷ್ಟು ಹಾಗಾದರೆ ಕೂಡಿಸಿದ್ರೆ ನೋಡೋಣ. 4, 0ಯಿಂದ 4ಕ್ಕೆ ಬರೋಣ. 0ಯಿಂದ 4 ನೋಡ್ರಿಲೆ, 1, 2, 3, 4. 0ಯಿಂದ 4ಕ್ಕೆ ಬಂದು ಮತ್ತೇನಿದೆ ಸಂಖ್ಯೆ? 4. 1, 2, 3, 4. ಈ ರೀತಿ 4 ಎಷ್ಟಿಗೆ ಬಂತು ಹಾಗಾದ್ರೆ? 8. 4 ಅಧಿಕ 4 is equal ಎಷ್ಟಾಯಿತು? 8. 4 + 4 = 8. ಇನ್ನು ನಾಲ್ಕನೇ ಎಕ್ಸಾಂಪಲ್ ನೋಡ್ರಿ, ಉದಾಹರಣೆ 5 ಅಧಿಕ 7 ಅಂತಿದೆ. 5ನ್ನು ಮತ್ತು 5 ಮತ್ತು 7ನ್ನು ಕೂಡಿಸಿದ್ರೆ ಎಷ್ಟು ಬರುತ್ತೆ ನೋಡೋಣ. ಮೊದಲನೇದಾಗಿ 5 ಇದೆ. 0ಯಿಂದ 5ಕ್ಕೆ ಬರೋಣ. 1, 2, 3, 4, 5. 0ಯಿಂದ 5ಕ್ಕೆ ಈ ರೀತಿಯ ಗೆರೆಯನ್ನು ಎಳೆದುಕೊಳ್ಳಬೇಕು. ಮುಂದಿನ ಎಷ್ಟಿದೆ? ಮುಂದಿನ 7 ಇದೆ. 1, 2, 3, 4, 5, 6, 7. ಹಾಗಾದರೆ ಈ ರೀತಿಯಾಗಿ ನೋಡ್ರಿ, ಇಲ್ಲಿಗೆ ಈ ರೀತಿ ಗೆರೆಯನ್ನು ಎಳೆದುಕೊಳ್ಬೇಕು. ಎಲ್ಲಿ ಎಷ್ಟಾಯ್ತು ಹಂಗಾರೆ? 12. ಹಾಗಾದರೆ 5 ಅಧಿಕ 7 is equal to ಎಷ್ಟಾಯ್ತು ಹಾಗಾದರೆ? 12. 5 + 7 = 12. ಇಷ್ಟು. ಇನ್ನು ಮುಂದಿನ ನೋಡ್ರಿ, ಅದೇ ರೀತಿಯ ಮುಂದಿನ ಇನ್ನೊಂದು ಎರಡು ಹೇಳ್ತೇನೆ ನೋಡ್ರಿ. 8 ಅಧಿಕ 4 ಎಷ್ಟು? 8 ಅಧಿಕ 4. 8 ಮತ್ತು 4ನ್ನು ಕೂಡಿಸಿದ್ರೆ ಎಷ್ಟು ಉತ್ತರ ಬರುತ್ತೆ ನೋಡೋಣ. ಮೊದಲೇದು ಎಷ್ಟಿದೆ? 8 ಇದೆ. ಹಾಗಾದರೆ 0ಯಿಂದ 8ಕ್ಕೆ ಬರೋಣ. ನೋಡ್ರಿ, 0ಯಿಂದ ಈ ರೀತಿಯಾಗಿ 8ಕ್ಕೆ ಬಂದೆ. ಅದೇ ರೀತಿ ಮುಂದೊಂದು ಎಷ್ಟಿದೆ? 4 ಇದೆ. 1, 2, 3, 4. ನೋಡ್ರಿ, ಈ ರೀತಿಯಾಗಿ. ಹಾಗಾದರೆ ಇಲ್ಲಿಗೆ 12 ಇದೆಯಲ್ಲ, 12ಕ್ಕೆ ಈ ರೀತಿಯ ಗೆರೆಯನ್ನು ಎಳೆದುಕೊಂಡ್ವಿ 12. ಹಾಗಾದರೆ 8 ಅಧಿಕ 4 ಎಷ್ಟಾಯಿತು? 12. 8 + 4 = 12. 8 ಮತ್ತು 4ನ್ನು ಕೂಡಿಸಿದ್ರೆ ಎಷ್ಟು ಬಂತು ಉತ್ತರ? 12. ಅದೇ ರೀತಿ ಮುಂದಿನ ನೋಡ್ರಿಲಿ, ಮುಂದಿನ 3 + 9 = ಎಷ್ಟು? ನೋಡ್ರಿಲಿ, 3 ಅಧಿಕ 9ರಲ್ಲಿ ಕೂಡಿಸಿದ್ರೆ, 3 ಮತ್ತು 9ನ್ನು ಕೂಡಿಸಿದ್ರೆ ಎಷ್ಟು ಬರುತ್ತೆ ಉತ್ತರ? 3ನ್ನು ನೋಡ್ರಿಲಿ, 0ಯಿಂದ 3ಕ್ಕೆ ಬರೋಣ. ನೋಡ್ರಿಲಿ, 0ಯಿಂದ 3 ಅಧಿಕ 9. 1, 2, 3, 4, 5, 6, 7, 8, 9.
ಈ ನೋಡ್ರಿ, ಈ ರೀತಿಯ ಗೆರೆಯನ್ನು ಎಳೆದುಕೊಳ್ಳಬೇಕು. ಈ ರೀತಿ ಎಳೆದುಕೊಳ್ಳಿ ಎಷ್ಟಾಯಿತು? 12. ಹಾಗಾದರೆ 3 ಅಧಿಕ 9 is equal ಎಷ್ಟಾಯ್ತು ಹಾಗಾದರೆ? 12. 3 + 9 is equal to 12. ಉತ್ತರ ಎಷ್ಟು? 12 ಬಂತು. ಅದೇ ರೀತಿಯಾಗಿ ನೋಡ್ರಿ, ಮುಂದಿನ ನೀವೇ ಮಾಡಬೇಕು. ಮುಂದಿನ ನೋಡ್ರಿ, ಇನ್ನು ಯಾವ ರೀತಿಯಾಗಿ ನಾನು ಹೇಳಿದ್ನಲ್ಲ ಆ ರೀತಿ ನೀವೇನು ಮಾಡಬೇಕು, ಈ ಒಂದು ಸಂಖ್ಯಾ ರೇಖೆಯಲ್ಲಿದ್ದ ಲೆಕ್ಕವನ್ನು ಅದೇ ರೀತಿಯಾಗಿ ನೋಡ್ರಿಲ್ಲ, ಈ ರೀತಿಯಾಗಿ ನಿಮಗೆ ಹೋಮ್ವರ್ಕನ್ನು ಕೊಟ್ಟಿದ್ದೇನೆ. ಈ ರೀತಿ ನೀವು ಇನ್ನೂ ಹೆಚ್ಚಿಗೆ ನೀವೇನು ಮಾಡಬೇಕು, ಮನೆಯಲ್ಲಿ ಲೆಕ್ಕವನ್ನು ಹಾಕಿಕೊಂಡು ಮನೆಯಲ್ಲಿ ಏನು ಮಾಡಬೇಕು, ದಿನಾಲೂ ಪ್ರಾಕ್ಟೀಸ್ ಮಾಡಬೇಕು. ಸಂಖ್ಯಾ ರೇಖೆ ಮೇಲೆ ಯಾವ ರೀತಿಯಾಗಿ ಸಂಕಲನ ಮಾಡುತ್ತಾ ತೀತಲ್ಲ ಮಕ್ಕಳೇ. ಹಾಗಾದರೆ ನೀವು ಏನು ಮಾಡಬೇಕಿದ್ನ ದಿನಾಲು ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಬೇಕು. ಧನ್ಯವಾದಗಳು.